ಶಾಸಕರು ಮುಸ್ಲಿಂ ಸಮುದಾಯದ ವಿರುದ್ಧ ಇದ್ದಾರೆ, ಅದನ್ನು ಜನರಿಗೆ ತೋರಿಸಿದೆ ಅವರಿಗೆ ತಪ್ಪು. ಸಾರ್ವಜನಿಕ ಪ್ರದೇಶದಲ್ಲಿ ಇವರ ಪಿಸ್ತೂಲ್ ತೋರಿಸಿ ಬೆದರಿಕೆ ಹಾಕಿದ್ರಲ್ಲ, ಹಾಗಾದ್ರೆ ಈ ಶಾಸಕರನ್ನು ಗಡಿಪಾರು ಮಾಡಬೇಕಲ್ಲ, ನಮ್ಮಂತವರು ಗಡಿಪಾರು ಮಾಡಬೇಕಾಗಿದ್ದ. 307 ಕೇಸ್ ಇದ್ದಂತ ವ್ಯಕ್ತಿಗಳನ್ನು ಇಟ್ಟುಕೊಂಡು ಇವರು ತಿರುಗಾಡ್ತಾರಲ್ಲ, ಇವರಿಗೆ ಮನುಷ್ಯರ ಮೇಲೆ ಪ್ರೀತಿ ಉಂಟಾ? ಗಡಿಪಾರು ಮಾಡಬೇಕಾಗಿದ್ದು ಅಶೋಕ್ ರೈ ಅವರ ಒಟ್ಟಿಗೆ ಇದ್ದಂತವರನ್ನು ಗಡಿಪಾರು ಮಾಡಬೇಕಾಗಿದ್ದು. ಈ ಶಾಸಕರಿಗೆ ನಿಜವಾಗಿ ಮುಸಲ್ಮಾನರ ಪ್ರೀತಿ ಇರ್ತಿದ್ರೆ ಜಲೀಲ್ ಕರಳುಪಾಡಿ ಅಂತ ವ್ಯಕ್ತಿಯನ್ನು ಪಂಚಾಯತ್ ಕಚೇರಿಗೆ ಹೋಗಿ ನುಗ್ಗಿ ಕೊಂದಂತ ವ್ಯಕ್ತಿಗಳನ್ನು, ಕೊಲೆ ಆರೋಪ ಇರುವಂತ ವ್ಯಕ್ತಿಗಳನ್ನು, 307 ಕೇಸ್ಗಳ ಇಟ್ಟುಕೊಂಡಂತ ಅಶೋಕ್ ರೈ ಬೆಂಬಲಿಸ್ತಾರಲ್ಲ, ಅಂತವ್ರನ್ನ ಗಡಿಪಾರು ಮಾಡೋದು ಬಿಟ್ಟು ನಮ್ಮಂತವ್ರನ್ನ ಗಡಿಪಾರು ಮಾಡುವ ಯೋಗ್ಯತೆ ನಿಮ್ಗಿಲ್ಲ, ನೈತಿಕತೆ ಇಲ್ಲ. ಇನ್ನು ಮುಂದೆ ಇಲ್ಲಿ ಒಂದು ಗ್ರಾಮ ಪಂಚಾಯತಿಯಲ್ಲಿ ಅಶೋಕ್ ರೈ ಸ್ಪರ್ಧೆ ಮಾಡಿದ್ರು ಕೂಡ ನಾನು ಸೋಲಿಸ್ತೇನೆ. MLA ಆಗೋದು ಬಿಟ್ಟು ಬಿಡಿ, ಇನ್ನು ಮುಂದಕ್ಕೆ ಜೀವನ ಪೂರ್ತಿ ಅವರು ಮಾಜಿ ಶಾಸಕರಾಗತ್ತಾರೆ. BJP ಯಲ್ಲಿ ಹೋದ್ರು ಕೂಡ ನಿಮ್ಮನ್ನು ನಾನು ಸೋಲಿಸ್ಲಿಲ್ಲ ಅಂದ್ರೆ ಅಶೋಕ್ ರೈ ನಾನು ಹಕೀಂ ಕೂರ್ನಡ್ಕಲ್ಲ. ನಿನ್ನೆ ನನಗೆ ಪುತ್ತೂರು ಟೌನ್ ಪೊಲೀಸ್ನವರು ಫೋನ್ ಮಾಡಿದ್ರು, ಹಕೀಂ ಅವರು ನೀವು ಎಲ್ಲಿದ್ದೀರ ಅಂತ ಕೇಳಿದ್ರು. ನಾನು ಹೇಳಿದೆ ನಾನು ಪುತ್ತೂರು ಕೋರ್ಟ್ ಹತ್ರ ಇದ್ದೇನೆ ಅಂತ ಹೇಳಿದೆ. ಅಷ್ಟೊತ್ತಿಗೆ ಏನಂತ ಕೇಳುವಾಗ ನಿಮ್ಗೆ ಒಂದು ನೋಟಿಸ್ ಇದೆ ಅಂತ ಹೇಳಿದ್ರು. ಆಯ್ತು ಕೊಡಿ ಅಂತ ಹೇಳಿದೆ. ನೋಟಿಸ್ ಅನ್ನು ಇಶ್ಯೂ ಮಾಡಿದಾಗ ಅದರಲ್ಲಿ AC ಅವರು ನನಗೆ ಯಾಕೆ ಗಡಿಪಾರು ಮಾಡಬಾರ್ದು ಅಂತ ಹೇಳಿ ಪ್ರಶ್ನೆ ಕೇಳಿದ್ದಾರೆ. ನೀವು ಈ ತರದ ಕೇಸಲ್ಲಿ ಭಾಗಿಯಾಗಿದ್ದೀರಿ ಅಂತೇಳಿ. ನಾನು ಓದಿ ನೋಡುವಾಗ ಅದರಲ್ಲಿ 9 ಕೇಸ್ ಇದೆ ಅಂತೇಳಿ ಸುಳ್ಳು, ಪುತ್ತೂರು ಪೊಲೀಸಿನವರು ಸುಳ್ಳು AC ಅವರಿಗೆ ಒಂದು ರಿಪೋರ್ಟ್ ಮಾಡಿದ್ದಾರೆ. ನನ್ನ ಮೇಲೆ 9 ಕೇಸ್ ಇಲ್ಲ, ಒಂದೇ ಒಂದು ಕೇಸ್ ಇರುವುದು. ಅದು ಇತ್ತೀಚೆಗೆ ಪುತ್ತೂರು ಶಾಸಕ ಅಶೋಕ್ ರೈ ಅವರ ಒತ್ತಡದ ಮೇರೆಗೆ ಬಶೀರ್ ಪರ್ಲಡ್ಕ ಎಂಬ ವ್ಯಕ್ತಿ ಕಂಪ್ಲೇಂಟ್ ಕೊಟ್ಟಿದ್ದು, ಬೇರೆ ಯಾವ ಕೇಸ್ ಇಲ್ಲ. ಅದು ಕಂಪ್ಲೇಂಟ್ ಕೊಡುವಾಗ ಅದು ಕಾನೂನನ್ನು ಫಾಲೋ ಅಪ್ ಮಾಡಲಿಲ್ಲ ಪುತ್ತೂರಿನವರು. ಅದು ಕಂಪ್ಲೇಂಟ್ ಕೊಟ್ಟರೆ ಅದು ಸೋಷಿಯಲ್ ಮೀಡಿಯಾದಲ್ಲಿ ಮಾತನಾಡಿದನ್ನು ಕೋರ್ಟಿಂದ ಪರ್ಮಿಷನ್ ಪಡಿಬೇಕಿತ್ತು. ಯಾವುದು ಪಡೆಯದೆ ಒಂದು FIR ಮಾಡಿದ್ದಾರೆ. ಅದಕ್ಕೆ ಯಾವುದೇ ಮಾನ್ಯತೆ ಇರುವುದಿಲ್ಲ FIRಗೆ. ಆದರೂ ನಾನು ಬೇಲ್ ತೆಗೆದಿಲ್ಲ. ನನ್ನನ್ನು ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡು ಹೋಗಿ, ನನ್ನನ್ನು ಬೇರೆ ಬೇರೆ ಜೀಪಲ್ಲಿ ಕರ್ಕೊಂಡು ಹೋಗಿ ಎನ್ಕೌಂಟರ್ ಮಾಡಲಿಕ್ಕೆಲ್ಲ ಪ್ರಯತ್ನ ಪಟ್ಟರು. ಮೊದಲು ನಮ್ಮನ್ನು ಪುತ್ತೂರು ಶಾಸಕರು ಸೋಷಿಯಲ್ ಮೀಡಿಯಾದಲ್ಲಿ ನಿಂದಿಸಲಿಕ್ಕೆ ಪ್ರಯತ್ನ ಪಟ್ಟರು, ಶಾಸಕರ ಬೆಂಬಲಿಗರು. ಅದಕ್ಕೆ ನಾನು ಬಗ್ಗಿಲ್ಲ. ಅದ ನಂತರ ರೌಡಿಗಳನ್ನು ಕಳಿಸಿದ್ರು, ಅದಕ್ಕೆ ಬಗ್ಗಿಲ್ಲ. ಸುಳ್ಳು ಕಂಪ್ಲೇಂಟ್ ಕೊಟ್ಟು ನನ್ನನ್ನು ಬಾಯಿ ಮುಚ್ಚಿಸಲಿಕ್ಕೆ ನೋಡಿದ್ರು, ಅದಕ್ಕೆ ಬಗ್ಗದ ಕಾರಣ ಪುತ್ತೂರು ಪೊಲೀಸರಿಗೆ ನಿರಂತರ ಒತ್ತಡ ಹಾಕಿ ಕಾನೂನನ್ನು ದುರುಪಯೋಗಪಡಿಸಿ, ಪೊಲೀಸ್ ಇಲಾಖೆಯನ್ನು ದುರುಪಯೋಗಪಡಿಸಿ ನನ್ನನ್ನು ಗಡಿಪಾರು ಮಾಡಲಿಕ್ಕೆ 4 ತಿಂಗಳಿಂದ ಒತ್ತಾಯ ಮಾಡ್ತಾ ಇದ್ರು. ನನಗೆ ಪುತ್ತೂರು ಪೊಲೀಸ್ ಇಲಾಖೆಯಿಂದ ನನಗೆ ಖಚಿತವಾಗಿ ಮಾಹಿತಿ ಇನ್ಸ್ಪೆಕ್ಟರ್ ಖುದ್ದು ಹೇಳಿದ್ರು, ನೀನು ಶಾಸಕರ ಬಗ್ಗೆ ಮಾತನಾಡೋದು ಬಿಟ್ಟು ಬಿಡು, ಸರ್ಕಾರದ ಬಗ್ಗೆ ಮಾತನಾಡೋದು ಬಿಟ್ಟು ಬಿಡು, ನಿನಗೆ ಏನಾಗುದಿಲ್ಲ, ನೀನು ರೌಡಿ ಲಿಸ್ಟ್ ಇಲ್ಲ, ಯಾವುದೂ ಇರುವುದಿಲ್ಲ, ನಿನಗೆ ನೆಮ್ಮದಿ ಜೀವನ ಮಾಡಬಹುದು, ಯಾಕೆ ಅಶೋಕ್ ರೈ ಬಗ್ಗೆ ಮಾತನಾಡ್ತಿ, ಅವರು ಬಿಡ್ತಾರ, ಅವ್ರ ಹತ್ರ ಸರ್ಕಾರ ಇದೆ, ಅವ್ರಿಗೆ ಅಧಿಕಾರ ಇದೆ, ಏನ್ ಬೇಕಾದ್ರೂ ಮಾಡ್ಬೋದು. ಇವರ ಈ ಬೊಗ್ಗು ಬೆದರಿಕೆಗೆಲ್ಲ ಬಗ್ಗುವಂತ ವ್ಯಕ್ತಿ ನಾನಲ್ಲ. ಅವರ ತಪ್ಪುಗಳನ್ನು ನಾನು ಜನರಿಗೆ ತೋರಿಸ್ತಾ ಇದ್ದೇನೆ ಅಷ್ಟೇ. ಬಡವರ ಪರವಾಗಿ ರಸ್ತೆ ವಿಚಾರ, ಚರಂಡಿ ವಿಚಾರ, ಆಸ್ಪತ್ರೆಯಲ್ಲಿ ಕುಂದುಕೊರತೆ ಬಗ್ಗೆ ಮಾತನಾಡಿದ್ದೇನೆ. ಅದನ್ನೆಲ್ಲ ಇಟ್ಟುಕೊಂಡು ಇವರು ನನ್ನನ್ನು ಗಡಿಪಾರು ಮಾಡಲಿಕ್ಕೆ ಪ್ರಯತ್ನ ಪಡ್ತಾ ಇದಂತೆ ನನಗೆ 4 ತಿಂಗಳ ಹಿಂದೆನೆ ಗೊತ್ತಿತ್ತು. ಈಗ ನನ್ನನ್ನು ಗಡಿಪಾರು ಮಾಡ್ತಾರೆ ಅಂತೇಳಿ 9 ಕೇಸ್ ಇದೆ ಅಂತ ಹೇಳಿ ಸುಳ್ಳು ಆರೋಪ ಮಾಡಿ AC ಅವರಿಗೆ ಕಳಿಸಿದ್ದಾರೆ. 6 ತಾರೀಕಿಗೆ AC ಅವರ ಮುಂದೆ ನಾನು ವಕೀಲರ ಮುಂದೆ ಹಾಜರುಪಡಿಸುತ್ತೇನೆ. ಆ ವಕೀಲರ ಇಟ್ಟುಕೊಂಡು ನಾನು ವಾದ ಮಾಡ್ತೇನೆ. ನನ್ನ ಮೇಲೆ ಯಾವುದೇ ಕೇಸ್ ಇಲ್ಲ, ಎಲ್ಲ ಚಾರ್ಜ್ ಶೀಟ್ FIR copy ಎಲ್ಲ ತೆಗೆದಿದ್ದೇನೆ.
ಹಳೆ ಕೇಸು, 3 ವರ್ಷ ಹಳೆ ಹಿಂದೆ ಹಳೆ ಕೇಸು ನಮ್ಮ ಕಮ್ಯುನಿಟಿನವರು ಕೊಟ್ಟ ಕೇಸ್ ಇತ್ತು. ಅದೆಲ್ಲ ಕೇಸ್ ಕೋರ್ಟ್ ಅಲ್ಲಿ ಖುಲಾಸೆ ಆಗಿದೆ, ನನ್ನ ಪರವಾಗಿ ಆಗಿದೆ. ಯಾವುದೇ ಇದುವರೆಗೂ ಜೀವನದಲ್ಲಿ ಯಾವುದೇ ಒಂದು ಕೋಮು ಗಲಭೆಯಲ್ಲಿ ಭಾಗಿಯಾಗಿಲ್ಲ, ಹಿಂದೂ ಸಮುದಾಯಕ್ಕೆ ನೋವು ಕೊಟ್ಟಿಲ್ಲ, ಹಿಂದೂ ಸಮುದಾಯದ ವಿರುದ್ಧ ಮಾತನಾಡಲಿಲ್ಲ. ತಪ್ಪು ಎಲ್ಲಿ ಕಂಡಿದೆ ಅಲ್ಲಿ ನಾನು ಮಾತನಾಡಿದ್ದೇನೆ ಹೊರತು ಬೇರೆ ಯಾವುದೇ ಉದ್ದೇಶ ನನ್ನ ಹತ್ರ ಇಲ್ಲ. ನಾನು ಸಮಾಜದಲ್ಲಿ ಬಡವರಿಗೆ, ರೋಗಿಗಳಿಗೆ, ಅಲ್ಪಸಂಖ್ಯಾತರಿಗೆ, ಯಾವುದೇ ಜಾತಿ ಧರ್ಮ ನೋಡದೆ ಬಡ ರೋಗಿಗಳಿಗೆ 1 ಲಕ್ಷ ಚಿಲ್ಲರೆ ರೋಗಿಗಳಿಗೆ ಸಹಾಯ ಮಾಡಿದ್ದೇನೆ ಹೊರತು ನಾನು ಯಾವುದೇ ರೋಗಿಗಳಿಗೆ ಅನ್ಯಾಯ ಮಾಡಲಿಲ್ಲ, ಯಾವುದೇ ಕುಟುಂಬಕ್ಕೆ ಅನ್ಯಾಯ ಮಾಡಲಿಲ್ಲ. ಶಾಸಕರು ಮುಸ್ಲಿಂ ಸಮುದಾಯದ ಓಟು ಪಡೆದು ಗೆದ್ದ ನಂತರ ಈ 2 ವರ್ಷದಲ್ಲಿ ಈ ಸಮುದಾಯಕ್ಕೆ ಮಾಡಿದ ಅನ್ಯಾಯವನ್ನು ಬಹಿರಂಗವಾಗಿ ಹೇಳಿದ್ದೇನೆ ಹೊರತು ನನಗೆ ವೈಯಕ್ತಿಕವಾಗಿ ಶಾಸಕರ ಮೇಲೆ ಕೋಪ ಇಲ್ಲ. ಆದರೆ ಶಾಸಕರು ಅದನ್ನು ಒಂದು ದೊಡ್ಡ ಇಶ್ಯೂ ಮಾಡಿ ಟಾರ್ಗೆಟ್ ಇಟ್ಟು ನನ್ನನ್ನು ಮುಗಿಸಲಿಕ್ಕೆ ಎಲ್ಲಾ ಪ್ರಯತ್ನ ಮಾಡಿದ್ರು. ಈಗ ಪೊಲೀಸ್ ಇಲಾಖೆ ಹತ್ರ ನನ್ನನ್ನು ಗಡಿಪಾರು ಮಾಡಿಸಿದ್ರೆ ನನ್ನ ಸಂಪೂರ್ಣ ನನ್ನ ಬಾಯಿ ಮುಚ್ಚಬಹುದು ಅಂತೇಳಿ ಭಾವಿಸಿದರೆ ಅದು ಅವರ ಮೂರ್ಖತನದ. ಶಾಸಕರು ಮುಸ್ಲಿಂ ಸಮುದಾಯದ ವಿರುದ್ಧ ಇದ್ದಾರೆ, ಅದನ್ನು ಜನರಿಗೆ ತೋರಿಸಿದೆ ಅವರಿಗೆ ತಪ್ಪು. ಮೊನ್ನೆ district incharge minister Dinesh Gundu Rao ಅವರು ಬಂದಾಗ ಏರ್ಪೋರ್ಟ್ ಅಲ್ಲಿ ಸ್ವಾಗತ ಮಾಡಬೇಕಾಗಿದ್ದು ಆ ಪಕ್ಷದ ಶಾಸಕ. ಡಿಸ್ಟಿಕ್ ಅಲ್ಲಿ ಏಕೈಕ ಒಬ್ಬನೇ ಒಬ್ಬ ಶಾಸಕ, Congress ಶಾಸಕ ಇರುವುದು ಅಶೋಕ್ ರೈ. UT Khader ಅವರಿದ್ದಾರೆ, ಅವರು ಪಕ್ಷಕ್ಕೆ ರಾಜೀನಾಮೆ ಕೊಟ್ಟು ಸ್ಪೀಕರ್ ಆಗಿದ್ದಾರೆ, ಅವರು ಹಜ್ ಯಾತ್ರೆಗೆ ಹೋಗಿದ್ದಾರೆ. ಆದರೂ ಇಲ್ಲಿ ಈ ತರ ಘಟನೆ ಆಗುವ ಸಂದರ್ಭದಲ್ಲಿ ಶಾಸಕ ಇರುವಾಗ ಆ ಸಾಂತ್ವನ ಹೇಳಲಿಕ್ಕೆ ಹೋಗುದಿಲ್ಲ. ಕುಟುಂಬ ಅಲ್ಲಿ ಮೃತಪಟ್ಟಾಗ, ರಹಿಮಾನ್ ಕೊಲೆ ಆದ ಸಂದರ್ಭದಲ್ಲಿ ಆ ಮನೆಗೆ ಸಾಂತ್ವನ ಹೇಳಲಿಕ್ಕೆ ಜಿಲ್ಲಾ ಉಸ್ತುವಾರಿ ಸಚಿವರು, ಪಕ್ಷದ ಉನ್ನತ ನಾಯಕರು ಭೇಟಿ ಕೊಡುವ ಸಂದರ್ಭದಲ್ಲಿ ಇವರು ಭಾಗಿಯಾಗುವುದಿಲ್ಲ. ಮೊಬೈಲ್ ಸ್ವಿಚ್ ಆಫ್ ಮಾಡಿ ಇಡ್ತಾರೆ. ಅಲ್ಲಿ ಐಲ್ಯಾಂಡ್ ಆಸ್ಪತ್ರೆಯಲ್ಲಿ ಇದೇ ಭಯೋತ್ಪಾದಕರ ದಾಳಿಯಾದಂತ ಜೀವನ ಮರಣ ಹೋರಾಟ ಮಾಡ್ತಾ ಇರುವ ಆ ಹುಡುಗನನ್ನು ನೋಡ್ಲಿಕ್ಕೆ ಕೂಡ ಜಿಲ್ಲಾ ಉಸ್ತುವಾರಿ ಸಚಿವರು ಭೇಟಿ ಕೊಟ್ಟರು. ಈ ಸಚಿವರು, ಈ ನಮ್ಮ ಪುತ್ತೂರು ಶಾಸಕರು ಭೇಟಿ ಕೊಟ್ಟಿಲ್ಲ. ಅದರ ಬಗ್ಗೆ ನಾನು ಮಾತನಾಡಿದೆ. ಇದನ್ನೇ ಒಂದು ಅಸ್ತ್ರ ಮಾಡಿಕೊಂಡು ನಿನ್ನೆ ಬೆಳಿಗ್ಗೆ ತನಕ ನನ್ನ ಹೆಸರು ಇಲ್ಲ ಗಡಿಪಾರ ಲೀಸ್ಟ್ ಅಲ್ಲಿ, ಆದರೆ ನಿನ್ನೆ ನನ್ನ ಹೆಸರನ್ನು ಸೇರಿಸಿ ನನ್ನನ್ನು ಏನೋ ಗಡಿಪಾರು ಮಾಡಿಸಿದ್ರೆ ನಾನು ಇಲ್ಲಿ ಜೀವಂತವಾಗಿ ಇನ್ನೂ 40-30 ವರ್ಷ ರಾಜಕೀಯ ಮಾಡಬಹುದು. ಜನರನ್ನು ಮೂರ್ಖರ ಮಾಡಿಸಿದ್ದಾರೆ. ಇನ್ನು ಮುಂದೆ ಇಲ್ಲಿ ಒಂದು ಗ್ರಾಮ ಪಂಚಾಯತಿಯಲ್ಲಿ ಅಶೋಕ್ ರೈ ಸ್ಪರ್ಧೆ ಮಾಡಿದ್ರು ಕೂಡ ನಾನು ಸೋಲಿಸ್ತೇನೆ. MLA ಆಗೋದು ಬಿಟ್ಟು ಬಿಡಿ, ಇನ್ನು ಮುಂದಕ್ಕೆ ಜೀವನ ಪೂರ್ತಿಯಾಗಿ ಮಾಜಿ ಶಾಸಕರಾಗ್ತಾರೆ, ಶಾಸಕ 100% ಶಾಸಕರಾಗ್ತಾರೆ. ಈ ಶಾಸಕರಿಗೆ ನಿಜವಾಗಿ ಮುಸಲ್ಮಾನರ ಪ್ರೀತಿ ಇರ್ತಿದ್ರೆ ಜಲೀಲ್ ಕರಳುಪಾಡಿ ಅಂತ ವ್ಯಕ್ತಿಯನ್ನು ಪಂಚಾಯತ್ ಕಚೇರಿಗೆ ಹೋಗಿ ನುಗ್ಗಿ ಕೊಂದಂತ ದೀಚುರೈ, ಇಂಥ ಪಾತಾಜೆ ಅಂತ ವ್ಯಕ್ತಿಗಳನ್ನು, ಕೊಲೆ ಆರೋಪ ಇರುವಂತ ವ್ಯಕ್ತಿಗಳನ್ನು, 307 ಕೇಸ್ ಇದ್ದಂತ ವ್ಯಕ್ತಿಗಳನ್ನು ಇಟ್ಟುಕೊಂಡು ಇವರು ತಿರುಗಾಡ್ತಾರಲ್ಲ, ಇವರಿಗೆ ಮನುಷ್ಯರ ಮೇಲೆ ಪ್ರೀತಿ ಉಂಟಾ? ಇವರಿಗೆ ರಕ್ತದ ಮೇಲೆ ಪ್ರೀತಿ ಇರುವುದಲ್ಲ. ಗಡಿಪಾರು ಮಾಡಬೇಕಾಗಿದ್ದು ಅಶೋಕ್ ರೈ ಅವರ ಒಟ್ಟಿಗೆ ಇದ್ದಂತವರನ್ನು ಗಡಿಪಾರು ಮಾಡಬೇಕಾಗಿದ್ದು. ಇದೇ ಅಶೋಕ್ ರೈ ಶಾಸಕರಾಗೋಕ್ಕಿಂತ ಮುಂಚೆ ಅವರ ಪಿಸ್ತೂಲನ್ನು ದುರುಪಯೋಗಪಡಿಸಿ ಸಾರ್ವಜನಿಕ ಪ್ರದೇಶದಲ್ಲಿ ಇವರ ಪಿಸ್ತೂಲು ತೋರಿಸಿ ಬೆದರಿಕೆ ಹಾಕಿದ್ರಲ್ಲ, ಹಾಗಾದ್ರೆ ಈ ಶಾಸಕರನ್ನು ಗಡಿಪಾರು ಮಾಡಬೇಕಲ್ಲ, ನಮ್ಮಂತವರು ಗಡಿಪಾರು ಮಾಡಬೇಕಾಗಿದ್ದ? ಇವರು Congress ಪಕ್ಷದ ಶಾಸಕರು ತಾನೆ, Congress ಪಕ್ಷ ಇವರಿಗೆ ಓಟ್ ಹಾಕಿರ್ತಾನೆ, Congress ಪಕ್ಷ ಇವರಿಗೆ ಗೆಲ್ಲಿಸಿರ್ತಾನೆ, ಇವು ನಮ್ಮಂತ ಕಾರ್ಯಕರ್ತರು ಇವರನ್ನು ಗೆಲ್ಲಿಸಿರ್ತಾನೆ. ಆದರೆ Congress ಪಕ್ಷ ಇದನ್ನು ಎಚ್ಚೆತ್ತುಕೊಳ್ಳಬೇಕು. ಇಂಥ ವ್ಯಕ್ತಿಯನ್ನು ಯಾಕೆ ಮೃತಪಟ್ಟ ಮನೆಗೆ ಭೇಟಿ ಕೊಡ್ಲಿಕ್ಕೆ ಆದೇಶ ಮಾಡಲಿಲ್ಲ? ಇವರು ಯಾಕೆ ಆದೇಶ ಮಾಡಲಿಲ್ಲ? ಆದೇಶ ಇದ್ರೂ ಇವರು ಹೋಗುದಿಲ್ಲ. ಯಾಕಂದ್ರೆ ಪಕ್ಷವನ್ನು, ಸರ್ಕಾರವನ್ನು ಇವರು ಬ್ಲಾಕ್ ಮೇಲ್ ಮಾಡ್ತಾ ಇದ್ದಾರೆ. ಇವರ ಭ್ರಮೆ ಏನೆಂದ್ರೆ, ನಾನು ಆ ಸಮುದಾಯವನ್ನು ಭೇಟಿಯಾದ್ರೆ, ಆ ಮುಸ್ಲಿಂ ಸಮುದಾಯಕ್ಕೆ ಏನಾದರೂ ಸಹಾಯ ಮಾಡಿದರೆ ನನಗೆ ಮುಂದಿನ ದಿನಗಳಲ್ಲಿ ಹಿಂದೂಗಳು ಓಟ್ ಹಾಕಲ್ಲ, ಅದೇ ಒಂದು ಭಾವನೆ. ಹಿಂದೂಗಳೇ ಬಿಡಿ, ನಿಮ್ಗೆ ಮುಸಲ್ಮಾನರು ಕೂಡ ಒಂದು ಓಟ್ ಹಾಕಲ್ಲ. ಅಶೋಕ್ ರೈ, ನಿಮ್ಮ ನಡವಳಿಕೆ ಏನಂತ ಇಡೀ ಪುತ್ತೂರಿನ ಜನರಿಗೆ, ನಿಮ್ಮ ಸಮುದಾಯದವರು ನಿರಂತರ ನನಗೆ ಫೋನ್ ಮಾಡ್ತಾ ಇದ್ದಾರೆ. ಆ ವ್ಯಕ್ತಿಯನ್ನು ರಾಜಕೀಯವಾಗಿ ಯಾವುದೇ ಕಾರಣಕ್ಕೂ ಇನ್ನು ಮುಂದಕ್ಕೆ ಬೆಳೀಲಿಕ್ಕೆ ಬಿಡಬಾರದು. ಯಾಕೆಂದ್ರೆ ಆ ವ್ಯಕ್ತಿ ತಾತ್ಕಾಲಿಕವಾಗಿ ರಾಜಕೀಯ ಮಾಡ್ಲಿಕ್ಕೆ ಬಂದಿದ್ದು, ಈ ವ್ಯಕ್ತಿ ದುಡ್ಡು ಮಾಡ್ಲಿಕ್ಕೋಸ್ಕರ ಬಂದದ್ದು, ಈ ವ್ಯಕ್ತಿ ಜನರನ್ನು ಕೊಲ್ಲಿಕ್ಕೆ ಬಂದದ್ದು, ಜನರ ಭವಿಷ್ಯ ಬಗ್ಗೆ ಈ ವ್ಯಕ್ತಿಗೆ ಚಿಂತೆ ಇಲ್ಲ. ಈ ಮನುಷ್ಯ ರಿಯಲ್ ಎಸ್ಟೇಟ್ ಉದ್ಯಮಿ, ರಾಜಕಾರಣದ ಅನುಭವದ ಕೊರತೆ ಇದೆ. ಇಂಥ ವ್ಯಕ್ತಿಯನ್ನು ನಾವು ಕಷ್ಟಪಟ್ಟು ನಿರಂತರ ಈ BJP RSS ವಿರುದ್ಧ ಹೋರಾಟ ಮಾಡಿ ನಾವು ಈ ವ್ಯಕ್ತಿಯನ್ನು ಗೆಲ್ಲಿಸಿಕೊಟ್ಟಿದ್ದೇವೆ. ಇದೇ ಪಕ್ಷ, ನಮ್ಮ ಪಕ್ಷದ ಹಿಂದೂಗಳು ಕೂಡ ನನಗೆ ಹೇಳ್ತಾ ಇದ್ದಾರೆ, ನಮ್ಮ ಸಮುದಾಯದವರು ಬಿಟ್ಟು ಬಿಡಿ ಎಲ್ಲ ಹೇಳ್ತಾ ಇದ್ದಾರೆ. ಆದರೆ ಈ ಸಮುದಾಯಕ್ಕೆ ವಂಚನೆ ಮಾಡಿದಂತ ಈ ಅಶೋಕ್ ರೈ ಏನು ಇಲ್ಲಿ ನಾವು ಮಾತನಾಡಿದಾದ್ರೆ ಏನು, ಈ ಸರ್ಕಾರ ಮಾಡಿದಾದ್ರೆ ಏನು, ನಿಮ್ಮನ್ನು ಕೊಲ್ತೇವೆ, ನಿಮ್ಮನ್ನು ಕೊಲ್ತೇವೆ, ನಿಮ್ಮ ರಕ್ತಕ್ಕೆ ರಕ್ತ ಚೆಲ್ಲುತ್ತೇವೆ ಅಂತ ಹೇಳಿದಾಗ ಅಂತವರನ್ನು ಬಂಧಿಸದೆ, ಅಂತವರನ್ನು ಬಂಧಿಸಿ ಗಡಿಪಾರು ಮಾಡೋದು ಬಿಟ್ಟು ನಾವು ಸಾಮಾಜಿಕ ಸೇವೆ ಮಾಡೋರು, ಬಡವರ ಸೇವೆ ಮಾಡೋರು, ನಮ್ಮಂತವರನ್ನು ಗಡಿಪಾರು ಮಾಡಿದ್ರೆ ಆಯ್ತು, ಮುಗೀತಾ. ಇನ್ನು ಮುಂದಕ್ಕೆ ಯಾವುದೇ ಇಲ್ಲಿ ಕೊಲೆ ಆಗುದಿಲ್ಲವಾ, ಇಲ್ಲಿ ಯಾವುದೇ ಕೋಮುಗಲಭೆ ಆಗುದಿಲ್ಲ, ಮುಗೀತಾ. ಈ 30 ಜನರನ್ನು ಗಡಿಪಾರು ಮಾಡಿದ್ರೆ ಎಲ್ಲ ಮುಗೀತಾ, ಶಾಂತಿಯುತವಾಗಿರ್ತದಾ? ಯಾರು ಯಾರು ಕೊಲೆ ಮಾಡಿದರೆ ಅವರನ್ನು ಗಡಿಪಾರು ಮಾಡಿ. 307 ಕೇಸುಗಳ ಇಟ್ಟುಕೊಂಡಂತ ಅಶೋಕ್ ರೈ ಬೆಂಬಲಿಸ್ತಾರಲ್ಲ, ಅಂತವರನ್ನು ಗಡಿಪಾರು ಮಾಡೋದು ಬಿಟ್ಟು ನಮ್ಮಂತವರನ್ನು ಗಡಿಪಾರು ಮಾಡುವ ಯೋಗ್ಯತೆ ನಿಮ್ಗಿಲ್ಲ, ನೈತಿಕತೆ ಇಲ್ಲ. ನಾನು ಕಾನೂನಿಗೆ ಗೌರವ ಕೊಡ್ತೇನೆ. ಡಾಕ್ಟರ್ BR Ambedkar ಅವರ ತತ್ವ ಸಿದ್ಧಾಂತದಲ್ಲಿ ದೇಶದಲ್ಲಿ ಬದುಕ್ತಾ ಇದ್ದೇನೆ. ನಾನು ಸಂಬಂಧಪಟ್ಟ ನಾಯಕರಿಗೆ ತಿಳಿಸಿದ್ದೇನೆ, ಇದು ಅನ್ಯಾಯ ಮಾಡ್ತಾ ಇದ್ದಾರೆ Congress ಪಕ್ಷವನ್ನು ಮುಗಿಸ್ಲಿಕ್ಕೋಸ್ಕರ, ಮುಸಲ್ಮಾನರ ಈ Congress ಪಕ್ಷವನ್ನು ದೂರ ಆಗ್ಲಿಕ್ಕೋಸ್ಕರ ಈ ಅಶೋಕ್ ರೈ RSS ಹಿನ್ನೆಲೆಯಲ್ಲಿ ಇದ್ದಂತ ಅಶೋಕ್ ರೈ ಕುತಂತ್ರ ಮಾಡುದು, ಮುಸಲ್ಮಾನಿಗೆ ದ್ರೋಹ ಮಾಡಿ ಮುಂದಿನ ಚುನಾವಣೆಯಲ್ಲಿ BJP ಸ್ಪರ್ಧೆ ಮಾಡಿ ಹಿಂದೂಗಳ ಓಟು ಗೆಲ್ಲಬಹುದು ಒಂದೇ ಕಾರಣಕ್ಕೆ. BJPಯಲ್ಲಿ ಹೋದ್ರು ಕೂಡ ನಿಮ್ಮನ್ನು ನಾನು ಸೋಲಿಸ್ಲಿಲ್ಲ ಅಂದ್ರೆ ಅಶೋಕ್ ರೈ ನಾನು ಹಕೀಂ ಕೂರ್ನಡ್ಕಲ್ಲ.